Hi friends, welcome back to my channel. ತುಂಬ ದಿನಗಳಾದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ, because still ಇವಾಗ ನಾನು ಹಸ್ಬೆಂಡ್ ಮನೇಲಿದ್ದೀನಿ. ಆ್ಯಂಡ್ ಅವಾಗವಾಗ ಟೈಮ್ ಆದಾಗ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾಯಿಲ್ಲ. ಸೊ ತುಂಬಾ ರೀಸನ್ಸ್ ಇದೆ, ಅದೆಲ್ಲ ನಿಮಗೆ ಟೈಮ್ ಬಂದಾಗ ಹೇಳ್ತೀನಿ ಖಂಡಿತವಾಗ್ಲೂ. ಅದಕ್ಕಿಂತ ಮುಂಚೆ ಇವಾಗ ಪ್ರೀವಿಯಸ್ ಏನೆಲ್ಲ ಆಗಿತ್ತು ಅಂತ ಹೇಳಿಬಿಟ್ಟು ವ್ಲಾಗ್ ಮಾಡಿ ಹಾಕಿದ್ದೀನಿ. ತುಂಬ ವೀಡಿಯೋಸ್ ಪೆಂಡಿಂಗಲ್ಲಿತ್ತು, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಅದು ಅವರವರ ವೈಯಕ್ತಿಕ. ಸೊ ನಾವಾಗಿ ಫೋರ್ಸ್ಫುಲಿ ಹೇಳೋಕ್ಕಾಗಲ್ಲ, ಬಟ್ ಹೇಳೋದು ಡ್ಯೂಟಿ, ಹೇಳಲೇಬೇಕು. ಸೊ ಹೇಳ್ತಿದ್ದೀನಿ ಅಷ್ಟೇ. ಆ್ಯಂಡ್ ಅಷ್ಟೆ ನೋಡಿ.
ಓಕೆ, ಇವಾಗ ನಾವು ಬ್ಯಾಂಗ್ಳೂರು ಮನೆಯಿಂದ ಈ ವ್ಲಾಗ್ನ ಮಾಡ್ತಾ ಇರೋದು. ಸೊ ನಾನು, ನಮ್ಮ ಅತ್ತೆ, ಪಾಪು ಮತ್ತು ನನ್ನ ಹಸ್ಬೆಂಡು ಇಲ್ಲೇ ಎಲ್ಲೋ ದೇವಸ್ಥಾನ ಇತ್ತು, ಒಂದು ಕಾಟೇರಮ್ಮನ ದೇವಸ್ಥಾನ ಅಂತ ಇದೆ. ಸೊ ಆವಾಗಿಂದನೂ ನಾವು ಹೋಗಬೇಕು ಅಂತ ತುಂಬಾ ಅನ್ನಿಸ್ತಿತ್ತು. ಅಂದರೆ ಹೋಗೋಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ. ಅತ್ತೆ ಹೇಗೂ ಬಂದಿದ್ರಲ್ವ, ಮನೇಲಿ ಫ್ರೀಯಾಗಿದ್ವಿ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ನಾನು, ಪಾಪು, ಅತ್ತೆ ಆಟೋ ಓಲಾ ಬುಕ್ ಮಾಡ್ಕೊಂಡಿದ್ವಿ. ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಬೈಕಲ್ಲೇ ಬರ್ತಾರೆ. ಸೊ ಅಲ್ಲಿಂದ ಆಫೀಸಿಂದಲೇ ಡೈರೆಕ್ಟ್ ಬೈಕಲ್ಲಿ ಬರ್ತೀನಿ ಅಂತ ಹೇಳಿದ್ರು. ನಾವು ಮೂರು ಜನ ಮಾತ್ರ ಆಟೋ ಬುಕ್ ಮಾಡಿಕೊಂಡು ಹೊರಟಿದ್ದೀವಿ. ನೆಕ್ಸ್ಟು ಇದು ಹೊಸಕೋಟೆ ರೋಡಲ್ಲಿರೋದು ಕಾಟೇರಮ್ಮನ ಟೆಂಪಲ್ಲು. ಸೊ ಎರಡು ಕಾಟೇರಮ್ಮನ ಟೆಂಪಲ್ ಇದೆ. ನಾವು ಮಿಸ್ಸಾಗಿ ಈ ಕಾಟೇರಮ್ಮನ ಟೆಂಪಲಿಗೆ ಬಂದ್ವಿ. ಯಾವುದಾದ್ರೂ ದೇವ್ರು ಒಂದೇ ಅಲ್ವಾ, ಸೊ ನೋ ಪ್ರಾಬ್ಲಮ್. ಅಮ್ಮನಿಗೆ ಇವಾಗ ಹಣ್ಕಾಯಿ, ಹೂವು ಎಲ್ಲ ಪೂಜೆ ಸಾಮಾನು ಅಲ್ಲೇ ಇತ್ತು. ಅಲ್ಲೇ ತಗೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀವಿ.
ನೆಕ್ಸ್ಟು ನಮ್ಮ ಹಸ್ಬೆಂಡ್ ಕಾಯಿ ಹೊಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ, ತೆಂಗಿನಕಾಯಿ. ಅಂದರೆ ಇಲ್ಲಿ ತೆಂಗಿನಕಾಯಿ ಹೊಡ್ಕೊಂಡು ಬಂದು ಮತ್ತೆ ಪೂಜೆಗೆ ಕೊಟ್ಟರೆ ತಗೊಳ್ತಾರೆ. ಇಲ್ಲಿ ಯಾರೂ ಕೂಡ ತೆಂಗಿನಕಾಯಿನ ಒಡೆದು ಕೊಡೋದಿಲ್ಲ. ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಏನು ಶಕ್ತಿ ಅಂತ ಹೇಳಿದ್ರೆ, ನಾವು ಮುಂದೆ ಏನಾದರೂ ತುಂಬ ಕಷ್ಟದಲ್ಲಿದ್ದಾಗ ಒಳ್ಳೆಯದಾದರೆ, ಏನಾದರೂ ಆಗಿರ್ಬೋದು, ಎಜುಕೇಷನ್, ಮದುವೆ, ಬಿಸ್ನೆಸ್ ಏನಾದರೂ ಅಷ್ಟೇ, ಒಳ್ಳೆಯದಾದರೆ ನಿನಗಿಂಥದ್ದು ಒಂದು ಕೊಡ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಬೇಗನೆ ತಾಯಿ ನೆರವೇರಿಸ್ತಾಳೆ ಅಂತ ತುಂಬ ಜನ ಇಲ್ಲಿ ಒಂದು ಹೇಳ್ತಾರೆ. ಎಲ್ಲೆಲ್ಲಿಂದನೂ ತುಂಬ ಜನ ಬರ್ತಾರೆ ಮಾತ್ರ ಈ ದೇವಸ್ಥಾನಕ್ಕೆ. ನನಗೂ ಕೂಡ ನೋಡಿ ತುಂಬಾ ಖುಷಿ ಆಯಿತು. ಅದಾದ ನಂತರ ಎಲ್ಲೆಲ್ಲಿಂದನೂ ಜನಸಂಖ್ಯೆ ಅಂತೂ ತುಂಬ ಇದ್ದರು ಅವತ್ತಿನ ದಿನ, ಶುಕ್ರವಾರ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಹರಕೆ ಎಲ್ಲ ಕೊಡೋರು, ಕೋಳಿ ಕುರಿ ಎಲ್ಲ ಕೊಡ್ತಾರೆ. ನಾವು ಮೊದಲನೇ ಸತಿ ಆಗಿರೋದ್ರಿಂದ ಅಷ್ಟಾಗಿ ಗೊತ್ತಿರಲಿಲ್ಲ, ನೋಡ್ಕೊಂಡ್ವಿ ಅಷ್ಟೆ ಏನೆಲ್ಲ ಮಾಡ್ತಾರೆ ಅಂತ. ಅದಾದಮೇಲೆ ನಾನು ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ವಿ. ಹೋಮಿಯೋಪತಿ ಮೆಡಿಷನ್ ಕೊಡಿಸ್ತಾ ಇದ್ವಿ ಅಲ್ವಾ ಅವ್ರಿಗೆ ಹುಷಾರಿಲ್ದೇ. ಸೊ ಅದರದ್ದು 3 months once checkup ಇರುತ್ತೆ, ಹಾಗಾಗಿ ನಾವು ಕರ್ಕೊಂಡು ಬಂದ್ವಿ. ಇಂದಿರಾನಗರದಲ್ಲಿ ಇರೋದು ಹೋಮಿಯೋ ಕೇರ್ ಅಂತ. ತುಂಬ ಚೆನ್ನಾಗಿ ನೋಡ್ತಾರೆ, ಏನು ತೊಂದರೆ ಇಲ್ಲ. ಅದಾದಮೇಲೆ ಸಂಜೆ ಮಗುನ ಕರ್ಕೊಂಡು ಆಟಾಡ್ಸೋಣ ಅಂತ ಇಲ್ಲಿ ಇಲ್ಲೇ ಹತ್ರದ ಪಾರ್ಕಿಗೆ ಬಂದ್ವಿ. ನಾವು ಫಸ್ಟ್ ಟೈಮ್ ಅಂದರೆ ಯಾವಾಗಲೂ ವೀಕ್ಲಿ ಒನ್ಸ್ ಬೈಕಲ್ಲಿ ಬರ್ತಾಯಿದ್ವಿ, ಆದರೆ ಅತ್ತೆ ಇದ್ರಲ್ಲ ಅಂತ ಹೇಳ್ಬಿಟ್ಟು ಹಾಗೆ ವಾಕಿಂಗ್ ಥರ ಆಗುತ್ತೆ ಅಂತ ನಡ್ಕೊಂಡು ಬಂದ್ವಿ. ಅತ್ತೆ ಪಾಪ ಕಾಲು ಆಗ್ತಾಯಿರಲಿಲ್ಲ, ಆದರೂ ಕೂಡ ನಡ್ಕೊಂಡು ಬಂದರು. ಮನ್ವಿತ್ಗಂತೂ ತುಂಬ ಖುಷಿಯಾಗುತ್ತೆ ಈ ಥರ ಪ್ಲೇಸ್ ಆಟ ಆಡಲಿಕ್ಕೆಲ್ಲ ಇದ್ದಾಗ ತುಂಬ ಖುಷಿ ಪಡ್ತಾನೆ. ಹೆಚ್ಚಾಗಿ ನಾನು ವರ್ಕ್ ಬ್ಯುಸಿಲಿರೋ ಕಾರಣ ಎಲ್ಲೂ ಕರ್ಕೊಂಡು ಬರೋಕ್ಕಾಗಲ್ಲ, ಅತ್ತೆ ಬರಬೇಕು, ಕರ್ಕೊಂಡು ಹೋಗಬೇಕು. ಇನ್ನೇನು ನಮ್ಮ ಹಸ್ಬೆಂಡ್ ಅಂತೂ ಬ್ಯುಸಿ ಇರ್ತಾರೆ ಫುಲ್ಲು, ಅವರು ಕೂಡ ಕರ್ಕೊಂಡು ಹೋಗಲ್ಲ. ಇಷ್ಟ ಇರುತ್ತೆ ಯಾರಿಗೇ ಆಗಲಿ ಆಚೆ ಹೋಗಬೇಕು ಅಂತೇಳ್ಬಿಟ್ಟು ಖುಷಿ ಇರುತ್ತೆ, ಬಟ್ ಅದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ಆಗಲ್ಲ ಅಷ್ಟೇ. ಅದಾದಮೇಲೆ ಅದರ ನೆಕ್ಸ್ಟ್ ಡೇ ನಾವು ಮಾಲ್ಗೆ ಹೋಗಿದ್ವಿ, ಫೋರಮ್ ಮಾಲ್ ಅಂತ. ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರ, ಒಂದು 20 ನಿಮಿಷದ ಜರ್ನಿ. ಓಲಾ ಮಾಡಿಕೊಂಡು ಬಂದ್ವಿ, ನಾನು, ಅಮ್ಮ, ಮಗು ಎಲ್ಲರೂ ಕೂಡ. ಸಾಮಾನ್ಯವಾಗಿ ನಾನು ಅತ್ತೆ ಬಂದರೆ ಹೆಚ್ಚಿನ ಅಂಶ ಎಲ್ಲ ಕಡೆಯೂ ಹೋಗೋಣ ಅಂತ ಅನಿಸುತ್ತೆ, ಯಾಕಂದರೆ ನನಗೂ ಮನೆಯಲ್ಲೇ ಇದ್ದು ಇದ್ದು ಬೋರ್ ಆಗ್ತಾಯಿರತ್ತೆ. ಆಲ್ಮೋಸ್ಟ್ ನನಗೂ ಎಲ್ಲರೂ ಆಚೆ ಹೋಗೋಣ ಅಂತ ಅನ್ನಿಸ್ತಿರತ್ತೆ. ಮನ್ವಿತ್ಗಂತೂ ಫುಲ್ ಮಾಲ್ಗೆ ಬಂದುಬಿಟ್ರೆ ಅಲ್ಲಿ ಇಲ್ಲಿ ಆಟ ಆಡೋಣ, ಅದೇ ಆಟ ಸಾಮಾನು ಆ್ಯಂಡ್ ಗೇಮ್ಸ್ಗಳನ್ನ ಆಡಬೇಕು ಅಂತ
ಎಲ್ಲಿ?
ಕೇಳ್ತಾನೆ. ಆದರೆ ಅವನಿಗೆ ಅವನ ಏಜಿಗೆ ಒಟ್ಟಿನಾಗಿ ಒಂದು ಚಿಕ್ಕ ಚಿಕ್ಕ ಗಾಡಿಗಳು ಈ ಥರದ್ದು ಮಾತ್ರ ಕೂರಿಸ್ದೆ ಅಷ್ಟೇ.
ಹಾಂ, ಕೂತ್ಕೋ.
ಜಾಸ್ತಿ ದೊಡ್ಡ ದೊಡ್ಡ ಗೇಮ್ಸ್ ಇರೋದ್ರಿಂದ ಅದರಲ್ಲಿ ಸುಮ್ಮನೆ ವೇಸ್ಟ್ ಮಾಡ್ತಾರೆ ಅದಕ್ಕೆ ನಾನು ಜಾಸ್ತಿ ಕೂರ್ಸೋಕ್ಕೆ ಹೋಗಲ್ಲ. ಹಾಗೆಯೇ ಅಲ್ಲಿ ಒಂದು ಟ್ರೈನ್ ಹೋಗ್ತಾ ಇತ್ತು, ಅದರಲ್ಲಿ ಕುತ್ಕೋಬೇಕು ಕುತ್ಕೋಬೇಕು ಅಂತ ತುಂಬಾ ಆಸೆ ಪಡ್ತಾಯಿದ್ದ. ಹಾಗಾಗಿ ಅತ್ತೆನೂ ಮತ್ತು ಮನ್ವಿತನೂ ಕೂರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಓಕೆ, ಇದೆಲ್ಲ ಆಯಿತು. ನೆಕ್ಸ್ಟು ಇನ್ನೂ ಒಂದು ರೌಂಡು ಕುತ್ಕೊಳ್ತೀನಿ ಅಂತ ಹೇಳ್ದ, ಹಾಗಾಗಿ ಒಂದು ಎರಡು ರೌಂಡ್ ಕೂರಿಸಿದ್ದೆ. ಇನ್ನೇನು ಸದ್ಯಕ್ಕೆ ಆಗುತ್ತೋ ಇಲ್ವೋ ಈಚೆ ಕಡೆ ಬರೋಕ್ಕೆ ಅಂತ ಹೇಳಿಬಿಟ್ಟು ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡಿಕೊಂಡು ಬಂದ್ವಿ. ತುಂಬ ಹಸಿವಾಗ್ತಿತ್ತು. ಅಲ್ಲಿ ಮಾಲಲ್ಲಿ ಏನು ಹೆಚ್ಚಿನಂಶ ನಾವು ಏನು ಫುಡ್ ಐಟಮ್ ಆ ಥರ ಏನೂ ತೊಗೊಳೋದಿಲ್ಲ. ತಿಂದರೆ KFC ಒಂದು ತಿಂತೀವಿ ಆ್ಯಂಡ್ ಪಿಜ್ಜಾ ಇಲ್ಲಾಂದರೆ ಐಸ್ ಕ್ರೀಮ್ ಈ ಥರದ್ದು ಏನಾದರೂ ತೊಗೊಳ್ತೀವಿ. KFC ತಿಂದ್ಕೊಂಡು ರಿಟರ್ನ್ ನಮ್ಮ ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ, ಈ ಸಿಂಪಲ್ ಆಗಿರೋ ವ್ಲಾಗ್ನ ನಾನು ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಯಾವುದಾದ್ರೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.